6 ಗಂಟೆ ಆಗುತ್ತೆ ಸಾಯಂಕಾಲ, ಕಾಯ್ತಾ ಇರ್ತೀನಿ. ಏ ಹೋಗೋ ಮನೆಗೆ ಅಂತಾರೆ. ಸರ್ ಸಂಬಳ ಕೊಡಿ ಸರ್ ಅಂತೀನಿ. ನಿನ್ನೆ ಬಂದು ನಿಮ್ಮ ಅಪ್ಪ ಇಸ್ಕೊಂಡ್ರು ಹೋಗು ಅಂತಾರೆ. ಆದರೆ ನನಗೆ ಆವಾಗ ರುಚಿ ಅಂತ್ಕೊತು, ಓ ಸಾಧನೆ ಮಾಡಿದ್ರೆ ಏನು ಬೇಕಾ ತೊಗೋಬೋದು. ನೀನು ಯಾರು ಮದುವೆಗೆ ಹೋಗ್ತೀಯೋ ಬಿಡ್ತೀಯೋ, ನಾಮಕರಣಕ್ಕೆ ಹೋಗ್ತೀಯೋ ನನಗಂತೂ ಬೇಕಾಗಿಲ್ಲ. ಆದರೆ ಸತ್ತೋರ ಮನೆಗೆ ಕಂಪಲ್ಸರಿ ಹೋಗಲೇಬೇಕು, ಶವ ಸಂಸ್ಕಾರದಲ್ಲಿ ಭಾಗಿಯಾಗಲೇಬೇಕು, ಆ ಶವನ ಅಳ್ಳಕ್ಕಾಗೋರು ನಿನ್ನ ಜೊತೆಲಿ ಇರಬೇಕು. ಸರಿ, ಮೂರನೇದಮ್ಮ, ಮೂರನೇದು ನೀನು ಕನಸು ಕಾಣಬೇಕು. ಎಂಥ ಕನಸು ಅಂದರೆ ಆ ಕನಸು ನಿನ್ನ ಕೈಗೆ ಸಿಗಲೇಬಾರ್ದು, ದೊಡ್ಡ ಕನಸು ಕಾಣಬೇಕು. ಆ ಕನಸು ಸಾಯೋರು ನೀನು ಸಿಗಲೇಬಾರ್ದು, ಅಂಥ ಕನಸು ನೀನು ಕಾಣ್ತಾನೆ ಇರಬೇಕು ಅಂತ. ಲಾರಿಲಿ ಬಂದರೆ, ಬಸ್ಸಲ್ಲಿ ಬಂದರೆ 4 ರೂಪಾಯಿ, ಲಾರಿಲಿ ಬಂದರೆ 2 ರೂಪಾಯಿ. ಆ ಲಾರಿ ಬರ್ತದೆ 4 ಗಂಟೆ ರಾತ್ರಿಗೆ ಹತ್ತಬೇಕು. ಇಲ್ಲಿ 7:30 ಕಾಂಪಿಟೇಷನ್ ಬೆಂಗಳೂರಲ್ಲಿ. ಲಾರಿ ಹತ್ಬಿಟ್ಟು ಅಲ್ಲಿಂದ ಬರಬೇಕು. ಜೂನಿಯರ್ ಮಿಸ್ಟರ್ ಇಂಡಿಯಾ ಕಾಂಪಿಟೇಷನ್ ನಡೆಸ ಬೆಂಗಳೂರಲ್ಲಿ ಟೌನಲ್ಲಿ ನಡೀತಾ ಇರ್ತದೆ. ಹಲಸೂರಲ್ಲಿ ಬಂದು ಇಳಿಸ್ಬಿಡ್ತಾರೆ ಲಾರಿನ. ಅಲ್ಲಿಂದ ಓಡೋಕ್ಕೆ ಶುರು ಮಾಡಬೇಕು. ಅಲ್ಲಿಂದ ಓಡಿ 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 ಟೌನಲ್ಲಿ ಬರ್ತೀನಿ ಸರ್. 8 ಗಂಟೆಗೆ ಇರ್ಬೇಕು, 9 ಗಂಟೆಗೆ ಬರ್ತೀನಿ. ಅವರೆಲ್ಲ ಬೈತಾರೆ, 1 ಅವರ್ ಲೇಟ್ ಆಯಿತು ನಿನ್ನಿಂದ ಹಂಗೆ ಹಿಂಗೆ ಅಂತ. ತಪ್ಪಾಯ್ತು ಸರ್, ಅದೆಲ್ಲ ಫುಲ್ ಸೆಕೆ ಸೋರ್ಕೊಂಡು ಬಂದಿರ್ತೀನಿ, ಓಡಿ ಬಂದಿರ್ತೀರಲ್ಲ. ತೂಕ ತೊಗೋತಾರೆ, ಆಯಿತು ನಿಮ್ಮದು ಚಾಂಪಿಯನ್ಶಿಪ್ ಇರೋದು 2 ಗಂಟೆಗೆ ಅಂತಾರೆ. ಮತ್ತು ಅಲ್ಲಿಂದ ಮತ್ತೆ ಇದಕ್ಕೆ ಹೋಗ್ತೀನಿ ಸಂಪಂಗಿರಾಮನಿಗೆ. ಓಡಿ ಬರ್ಬೇಕಾದ್ರೆ ಓಡಿರ್ತೀನಿ, ಅದು ಮದುವೆ ಆಗ್ತಾ ಇರ್ತದೆ, ಓಡೋಗ್ತೀನಿ ಸರ್. ದುಡ್ಡಿಲ್ಲ ಸರ್, ಮತ್ತೆ ಸರ್ ಬಡವರಲ್ಲ ಸರ್. ಆ ಮದುವೆ ಮೇಲೆ ಊಟ ಕೂತ್ಕೊ ತಿಂಡಿಗೆ, ಬೆಳಗ್ಗೆ ತಿಂಡಿ ಏನು ಇಡ್ಲಿ ಎಲ್ಲ ಬಡಿಸ್ತಾ ಇರ್ತಾರೆ, ಕೂತ್ಕೊಂಡಿರ್ತೀನಿ. ಆ ಕಡೆಯಿಂದ ಬಡ್ಸ್ಕೊಂಬರ್ತಾ ಇರ್ತಾರೆ ಸರ್. ಬಂತು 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 ನನಗೆ ಬಂತು ಹಿಂಗೆ ಅಲ್ಕೊಂಡು ಒಂದು 10 ಇಡ್ಲಿ ತಿನ್ಬೇಕು ಅಂತ ಇರ್ತೀನಿ ಹಿಂಗೆ. ಈ ಕಡೆಯಿಂದ ಬಂದು ಯಾರೋ ಸರ್ ಯಾರ ಕಡೆ ಅವ್ರದ್ದು ಕೇಳ್ತಾರೆ. ನಾನು ನೋಡ್ತೀನಿ ಹಿಂಗೆ, ಇಡ್ಲಿ ತಿಂತೀನಿ, ಯಾರು ಗಂಡು ಕಡೆ ಹೆಣ್ಣು ಕಡೆ ಅಂತಾರೆ, ಯಾರಿಲ್ಲ ಎದ್ದು ಓಡಿಸ್ಬಿಡ್ತಾರೆ. ಅಲ್ಲಿಂದ ಎದ್ಬಿಟ್ಟು ಸೀದಾ ಮತ್ತೆ ಮಾರ್ಕೆಟ್ಗೆ ಹೋಗ್ತೀನಿ. ಮಾರ್ಕೆಟಲ್ಲಿ ಬಂದು ಈ ದಾಳಿಂಬ್ರಿ ಈ ಫ್ರೂಟ್ಸ್ ಎಲ್ಲ ಲಾರಿಗೆ ಹಾಕ್ತಾಯಿರ್ತಾರೆ, ಅದನ್ನೆಲ್ಲ ಲಾರಿಗೆ ತುಂಬಿಕೊಡ್ತೀನಿ. ಎರಡು ದಾಳಿಂಬ್ರಿ ಅದೆಲ್ಲ ಕೊಡ್ತಾರೆ, ಅದನ್ನು ತಿಂದ್ಬಿಟ್ಟು ಸ್ಟ್ರೈಟ್ ಬಂದು ಟೌನಲ್ಲಿ ಮಲ್ಕೋತೀನಿ. 2 ಗಂಟೆ ಕಾಂಪಿಟೇಷನ್ ಆಗುತ್ತೆ. ಭಾರತ ಕಿಶೋರ್ ಅಂತ ಮಿಸ್ಟರ್ ಇಂಡಿಯಾ ಅವಾರ್ಡ್ ತೊಗೋತೀನಿ. ಅದನ್ನು ತೊಗೊಂಡು ಆ ಕಪ್ ತೊಗೊಂಡು ಮತ್ತೆ ಅಲ್ಸೂರ್ಗೆ ಹೋಗ್ಬೇಕಲ್ಲ ಸರ್, ಬಸ್ಸಲ್ಲಿ ಹೋಗೋ ಕಾಸಿಲ್ವಲ್ಲ. ಆ ಕಪ್ ತೊಗೊಂಡು ಓಡ್ತಾಯಿದ್ದೆ ಜನ, ಏ ಕಳ್ಳ ಕಳ್ಳ ಅಂತಾರೆ. ಕಪ್ ದೊಡ್ಡದಿರ್ತದಲ್ಲ ಸರ್, ನನಗೆ ಗೊತ್ತಿಲ್ಲ. ಓ ಇದನ್ನು ಆವಾಗ ನ್ಯೂಸ್ ಪೇಪರ್ ತಗೊಂಡು ಸುತ್ಕೊಂಡು ಎತ್ಕೊಂಡು ಲಾರಿಗೆ ಹೋಗ್ತೀನಿ. ಆ ಲಾರಿಲಿ ಕೂತ್ಕೊಂಡಾಗ 4 ಗಂಟೆ ರಾತ್ರಿಗೆ ಅಲ್ಲಿ ಕೋಲಾರದಲ್ಲಿ ಇಳಿಸ್ತಾರೆ. ಅದು ನಡ್ಕೊಂಡು ಊರಿಗೆ ಹೋಗ್ತೀನಿ. ಊರಿಗೆ ಹೋಗಿ ಕಪ್ಪಿಟ್ಬಿಟ್ಟು ಮಲಗಿರ್ತೀನಿ ಹಿಂಗೆ. ಆವಾಗ ಆಕಾಶವಾಣಿ ಒಂದೇ ಇತ್ತು. ಮಲಗಂಗೆ ಏನಿದೆ ಇಲ್ಲದಾಗ ಆಕಾಶವಾಣಿ ಓದುತ್ತಿರುವವರು ಸೊ ಕೋಲಾರದ ಎ ವಿ ರವಿಗೆ ಭಾರತ ಕಿಶೋರ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅಂದಾಗ ನನಗೆ ಆಶ್ಚರ್ಯ, ಟಿವಿಲಿ ಬಂದ್ಬಿಡ್ತಾರೆ, ರೇಡಿಯೋದಲ್ಲಿ ನನ್ನ ಹೆಸರು ಬಂದ್ಬಿಡ್ತಾ ಅಂತ. ಊರಲ್ಲೆಲ್ಲ ಅವ್ರಿಗೂ ಸುದ್ದಿ ಆಗುತ್ತೆ, ಏನು ಯಾರೋ ಗೆದ್ಬಿಟ್ಟಿರ್ತಾರೆ, ಯಾರೋ ಗೆದ್ಬಿಟ್ರಲ್ಲೋ ಅಂತ. ಸೊ ನನಗೆ ಆಶ್ಚರ್ಯ, ಯಾರು ನಂಬ್ತಾರೆ ಸರ್ ಅದು ಅವಾಗ? ನನಗೆ ಆಶ್ಚರ್ಯ, ಏನು ರೇಡಿಯೋದಲ್ಲಿ ಬಂದ್ಬಿಡ್ತಾರೆ ನನ್ನ ಹೆಸರು ಬಗ್ಗೆ ಅಂತ. ಆವಾಗ ನಮ್ಮ ಮನೆ ಕಪ್ಪೆಲ್ಲ ತೋರಿಸಿದ ತಕ್ಷಣ ನಮ್ಮನೆ ನಂಬೋದೇ ಇಲ್ಲ ಸರ್.
ಆ ಸ್ಪೋರ್ಟ್ಸೇ ಗೊತ್ತಿರೋಲ್ಲ ಸರ್, ಎಲ್ಲಿಂದ ಕಪ್ಪು ಅಂತ. ಅಕ್ಕಪಕ್ಕದವ್ರು ಯಾರೂ ನಂಬೋದೇ ಇಲ್ಲ, ಅಯ್ಯೋ ಗೊತ್ತಿಲ್ಲ ಅಂತ. ಕಟ್ ಮಾಡಿದ್ರೆ ನೆಕ್ಸ್ಟ್ ಡೇ ಪೇಪರ್ ಬರ್ತದೆ, ರವಿ ಮೋಸ ಮಾಡಿದ್ದಾನೆ, ಯಾರಿಗೂ ಸುಳ್ಳು ಹೇಳ್ಬಿಟ್ಟು ಕಪ್ಪು ಎತ್ಕೊಂಬಂದಿದ್ದಾನೆ, ಅವನದೆಲ್ಲ ಕಪ್ಪು ಅಂತ ಪೇಪರ್ ಬರೀತಾರೆ, ಪೇಪರ್ ಬರೀತಾರೆ. ನನಗವತ್ತು ಒಂದು ದುಃಖ ಆಗಲಿಲ್ಲ ನನಗೆ, ನನಗೆ ನಗು ಬರಲಿಲ್ಲ, ಏನೂ ಬರಲಿಲ್ಲ. ಸುಮ್ಮನೆ ಕೂತ್ಕೊಂಬಿಟ್ಟೆ, ಏನಪ್ಪ ಗೆದ್ದಿರೋ ಕಪ್ಪು ನಿಂಗೆ ಅಂತಾರಂತ. ಫೋನ್ ಯಾರಿಗೂ ಫೋನ್ ಮನೇಲಿಲ್ಲ, ಏನು ಗೊತ್ತಿಲ್ಲ, ಕಾಂಟ್ಯಾಕ್ಟ್ ಗೊತ್ತಿಲ್ಲ ಸರ್. ನೆಕ್ಸ್ಟ್ ಡೇ ಪ್ರೆಸರ್ ಹತ್ರ ಹೋಗ್ತೀನಿ, ಈ ಕಪ್ಪು ಸರ್ಟಿಫಿಕೇಟ್ ತೊಗೊಂಡು ತೋರಿಸ್ತೀನಿ, ನೋಡಿ ಸರ್ ಬಂದಿದೆ ಸರ್ ಅಂದಾಗ ಅವರು ಬಂದಿಲ್ಲ ಅಂತ 2 ಪೇಜ್ ಬರೆದಿರ್ತಾರೆ.
ಬಂದಿದೆ ಅಂತ ಇಷ್ಟ
ಬಂದಿದೆ ಅಂತ ರವಿಗೆ ಕಪ್ಪು ಬಂದರು ದಿಟ ಅಂತ ಎರಡೇ ಲೈನ್ ಬರೀತಾರೆ, ದಿಟ ಅಂತ ಬರೀತಾರೆ, ಅಷ್ಟೇ ಬರೀತಾರೆ. ಅಷ್ಟರೊಳಗೆ ನನ್ನ ಮಾನ ಮರ್ಯಾದೆ ಎಲ್ಲ ನನ್ನ ಹರಾಜು ಮಾಡಿ ನನ್ನೆಲ್ಲ ಫುಲ್ ಹಿಂಸೆ ಮಾಡಿಬಿಟ್ಟಿರ್ತಾರೆ ಸರ್. ನಾನು ತಡ್ಕೊಳಕ್ಕಾಗಲ್ಲ ಸರ್, ಏನು ಮಾಡೋದು, ಏನು ಮಾಡೋಕ್ಕಾಗುತ್ತೆ ಸರ್, ಬಡವರು ಸರ್ ನಾವು. ನೆಕ್ಸ್ಟ್ ಕಟ್ ಮಾಡಿದ್ರೆ ಕನ್ನಡಪ್ರಭದಲ್ಲಿ ಫೋಟೋ ಬರ್ತದೆ, ಸಂಜೆವಾಣಿಲಿ ಫೋಟೋ ಬರ್ತದೆ. ಅವಾಗ ಓ ಗೆದ್ದಿದ್ಯಾ ಕಣೋ, ಹಂಗೆ ಕಣೋ ಹಿಂಗೆ ಕಣೋ ಅಂತೇಳಿ ಖುಷಿಯಾಗಿ ಅವಾಗ ಶುರು ಮಾಡ್ತಾರೆ. ಅದೇನು ಸ್ಪೋರ್ಟ್ಸ್, ಅದೇನು ಬಾಡಿ ಬಿಲ್ಡಿಂಗ್, ಅದ್ಯಾಕೆ ನಿಂಗೆ ಕೊಡ್ತಾರೆ, ಅದ್ಯಾಕೆ ನಿಂಗೆ ಕೊಡಬೇಕು, ನೀನು ಹೆಂಗೆ ತೊಗೊಂಬಂದೆ, ಹಿಂಗೆ ಈ ಥರ ಇದು ಸರಿ. ನಾನು ಅವ್ರಿಗೆ ಹೇಳೋಕ್ಕೂ ಆಗಲ್ಲ. ಅಲ್ಲಿಂದ ನನ್ನ ಕೆರಿಯರ್ ಸ್ಟಾರ್ಟ್ ಆಗುತ್ತೆ ಸರ್. ಅಲ್ಲಿಂದ ಹೋಗ್ತೀನಿ, ಭಾರತ್ ಕಿಶೋರ್ ಅವಾರ್ಡ್ ತೊಗೋತೀನಿ. ಭಾರತ್ ಕಿಶೋರ್ ಅವಾರ್ಡ್ ತೊಗೊಂಡಾದಮೇಲೆ ಅಮೇರಿಕಾಗೆ ಇದಕ್ಕೆ ಫ್ರಾನ್ಸ್ಗೆ ಹೋಗಬೇಕು. 1988ನೇ ಇಸ್ವಿಲಿ ಫ್ರಾನ್ಸ್ಗೆ ಹೋಗಬೇಕು. ಫ್ರಾನ್ಸ್ಗೆ ಹೋಗ್ಬೇಕಾದ್ರೆ 25,000 ಕೊಟ್ಟಿದ್ರೆ ಕರ್ಕೊಂಡು ಹೋಗ್ತೀವಿ, ಇಲ್ಲ ಕರ್ಕೊಂಡು ಹೋಗಲ್ಲ ಲೆಟ್ರ್ ಕೊಡ್ತಾರೆ ಸರ್ಕಾರದವರು. 25,000ನ 4 ರೂಪಾಯಿ ನನ್ನ ಕಾಸಿಲ್ಲ ಸರ್. ಆವಾಗ ಕೋಲಾರದಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ತಿದೆ ಸರ್, RSS ಇದ್ದಾರೆ. ಅವಾಗ ಥರ ಶಾಖೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ನಾನು ಕೂತಿರ್ತೀನಿ. ಅವತ್ತು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಒಬ್ರು ಕೆಲಸ ಮಾಡ್ತಾರೆ, ಪೇಪರ್ ನಾರಾಯಣ ಸ್ವಾಮಿ ಅಂತ. ಇವರು ಹೋಗ್ತಾರೆ, ನಾನು ಹೋಗ್ತೀನಿ. ಸರ್ ಸಹಾಯ ಮಾಡಿ ಸರ್, ನನಗೆ ಒಂದು ಲೆಟ್ರ್ ಬಂದಿದೆ, ಹಿಂಗಾಗಿದೆ, ಹೆಲ್ಪ್ ಮಾಡೋಕ್ಕಾಗುತ್ತೆ ಸರ್. ಅವ್ರು ಏನು ಮಾಡ್ತಾರೆ ನೋಡ್ತಾರೆ. ಯಾಕೆ ಅವ್ರನ್ನ ನೋಡಿ ಯೋಚನೆ ಮಾಡ್ತಾರೆ ಅಂದರೆ, ನಮ್ಮದು ರೌಡಿ ಗ್ಯಾಂಗ್, ಎಲ್ಲ ಫುಲ್ ಕುಡಿಯೋದು ಹೊಡಿಯೋದು ರೌಡಿ ಗ್ಯಾಂಗ್ ಇದೆ, ಫುಲ್ ಎಲ್ಲ ದೊಡ್ಡ ದೊಡ್ಡ ಗ್ಯಾಂಗ್ಸ್ ಇರ್ತಾರೆ. ಅದರಲ್ಲಿ ಇವ್ರು ಯಾರು ಹುಡುಗ ಇನ್ನೇನು ಲೆಟ್ರ್ ತೊಗೊಂಬಂದಲ್ಲ ಸರ್, ಆಯಿತು ಕಳ್ಸಿದ್ರೆ ಹೋಗ್ತೀಯಪ್ಪ ಅಂತಾರೆ. ಖಂಡಿತ ಹೋಗ್ತೀನಿ ಸರ್ ಅಂತ ಎಲ್ಲ ಕಡೆ ಸೇರ್ಕೋತಾರೆ, ಮಾತಾಡ್ತಾರೆ. ಸರ್ ನೀವು ನಂಬಲೇಬೇಕು, ಕೋಲಾರದಲ್ಲಿ ಭಿಕ್ಷೆ ಬೇಡ್ತಾರೆ ಸರ್. 5 ರೂಪಾಯಿ, 2 ರೂಪಾಯಿ, 3 ರೂಪಾಯಿ, 10 ರೂಪಾಯಿ ಎಲ್ಲ ಸೇರಿಸಿ ಕೊಡ್ತಾರೆ ಸರ್. ಎಲ್ಲ ಸೇರಿಸಿ ನನಗೆ ಕೊಡ್ತಾರೆ. ನಾನು ಅದನ್ನು ಯಾವತ್ತೂ ಯಾವ ಜನ್ಮಕ್ಕೂ ನನ್ನ ಮನೆಗಾಗಲ್ಲ ಸರ್. ಎಲ್ಲ ಸೇರಿಸಿ ಕೊಟ್ಟಾಗ ಅದನ್ನು ತೊಗೊಂಡು ನಾನು ಫ್ರಾನ್ಸ್ ದೇಶಕ್ಕೆ ಹೋಗ್ತೀನಿ ಸರ್. ಅಲ್ಲೋಗಿ ಇಡೀ ವಿಶ್ವಕ್ಕೆ 18ನೇ ಪ್ಲೇಸ್ ತೊಗೋತೀನಿ. ನನಗೆ ಕೋಚಿಲ್ಲ, ತರಬೇತಿ ಇಲ್ಲ, ಗೊತ್ತಿಲ್ಲ, ಏನು ಮಾಡೋದು ಗೊತ್ತಿಲ್ಲ. 18 ಪ್ಲೇಸ್ ತೊಗೋತೀನಿ. ಅಲ್ಲಿ ಹರ್ನಾಳವ್ರು ಇರ್ತಾರೆ, ಹರ್ನಾಳ್ ಸ್ವಾಜಿನಗರ್ ಇರ್ತಾರೆ, ದೊಡ್ಡ ದೊಡ್ಡ ಮಹಾನುಭಾವರು ಎಲ್ಲ, ದೊಡ್ಡ ದೊಡ್ಡ ಬಾಡಿ ಬಿಲ್ಡರ್ಸ್ ಎಲ್ಲ.
ಗೊತ್ತಾಯಿತು.
ಅವ್ರ ಹೆಸರು ಹೇಳೋಕ್ಕೂ ನಂಗೆ ನಾಲ್ಗೆ ತಿರುಗಲ್ಲ, ಇಂಗ್ಲೀಷ್ ಬರಲ್ವಲ್ಲ. ಅಂಥವ್ರ ಜೊತೆ ನಾನು ಸ್ಪರ್ಧೆ ಮಾಡ್ತೀನಿ.
ಗೆದ್ಬಿಟ್ಟು ಬರ್ತೀನಿ.
ಓ,
ಇದು ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಸ್ಟಾರ್ಟ್ ಆಗುತ್ತೆ ಸರ್. ಒಂದು ಸತಿ ಕಳಿಸ್ಕೊಟ್ರು ಕೋಲಾರದವರು. ನಾನಿವತ್ತು 85 ದೇಶಕ್ಕೆ ಹೋಗಿದ್ದೀನಿ ಸರ್. ಬರೀ ಬಾಡಿ ಬಿಲ್ಡಿಂಗ್ ಒಂದರಲ್ಲೇ 108 ಚಿನ್ನದ ಪದಕ ತೊಗೊಂಡಿದ್ದೀನಿ.
ತಗೊಂಡಿದ್ದೀರಿ.
ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, international award, India team captain ಆಗಿದ್ದೀನಿ, ಇಂಡಿಯಾ ಟೀಮ್ ಕೋಚ್ ಆಗಿದ್ದೀನಿ. ಎಲ್ಲ ಸ್ಪೋರ್ಟ್ಸಲ್ಲಿ ಏನಿದೆ ಎಲ್ಲ ಮುಗಿಸ್ಬಿಟ್ಟು ಈ ಸಮಾಜ ಸೇವೆನ ಹಂಗೆ ಕಂಟಿನ್ಯೂ ಅವಾಗಲೂ ಮಾಡ್ಕೊಂಡು ಇವಾಗಲೂ ಮಾಡ್ಕೊಂಡು ಹೋಗ್ತಾನೆ ಇದ್ದೀನಿ ಸರ್. ಇದು ನನ್ನ ಒಂದು ಕಿರು ಪರಿಚಯ ಕ್ರೀಡೆದು.
ನೀವು ಈಗಲೂ ಬಾಡಿ ಬಿಲ್ಡ್ ಮಾಡ್ತಾ ಇದ್ದೀರಾ?
ಖಂಡಿತ ಮಾಡ್ತೀನಿ ಸರ್. ನೋಡಿ, ಇವಾಗಲೂ ಮಾಡ್ತೀನಿ. ಬೇರೆ ಕೆಲಸ ಗೊತ್ತಿರೋಲ್ಲ ಸರ್ ನಮಗೆ, ಏನು ಗೊತ್ತಿಲ್ಲ.
ನಿಮ್ಮ ಸಂಸಾರ?
ನಾನು, ನನ್ನ ಹೆಂಡತಿ, ನನ್ನ ಮಗಳಿದ್ದಾಳೆ. ನನ್ನ ಮಗಳು ಕೂಡ ಶಟ್ಲ್ ಆಡ್ತಾಳೆ, ಸ್ವಿಮ್ಮಿಂಗ್ ಹೋಗ್ತಾಳೆ. ನಿಜವಾಗ್ಲೂ ಅವರಿಬ್ಬರು ನನಗಿವಾಗ ಸ್ಫೂರ್ತಿ ಅವರು. ಸೊ ಇವಾಗಲೂ ನೀವು ವರ್ಕೌಟ್ ಬಿಡಬಾರ್ದಪ್ಪ, ಮಾಡಬೇಕಪ್ಪ ಅಂತೇಳಿ ನನಗೆ ಸ್ಫೂರ್ತಿ ಕೊಡ್ತಾರೆ. ಸೊ ನಿಜವಾಗ್ಲೂ ನಾನು ಅವ್ರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ, ನೆನೆಸ್ಕೊಳ್ಬೇಕು. ಸೊ ಎಂಟೇ ನಮ್ಮ ಮನೇಲೆಲ್ಲ ಸ್ಪೋರ್ಟ್ಸ್ ಅಟ್ಮಾಸ್ಫಿಯರ್ ಸರ್. ನಮಗೆ ಬೇರೆ ಕೆಲಸ ಗೊತ್ತಿಲ್ಲ ಸರ್. ನಾನು ಇವತ್ತರೆಗೂ ನಾನು ಕುಡಿಯೋದ್ರೆ ನನಗೆ ಗೊತ್ತಿಲ್ಲ, ನನಗೆ ಅಭ್ಯಾಸವೇ ಇಲ್ಲ. ಆ ದುಡ್ಡೆಲ್ಲ ಉಳಿಸ್ತೀನಲ್ಲ ಸರ್, ಸಿಗರೇಟ್ ಕುಡಿಯಲ್ಲ, ಆ ದುಡ್ಡೆಲ್ಲ ಉಳಿಸಿಲ್ಲ ಉಂಡಿಗೆ ಹಾಕೋದೆ ನಾನು. ಸೊ ಇದು ನನ್ನ ಕ್ರೀಡೆದು ಒಂದು ಇದು ಸರ್. ನಾನು
ಆಫೀಸು?
ಆಫೀಸಲ್ಲಿ ಅದೇ ಈ ಸ್ಪೋರ್ಟ್ಸ್ ಕೋಟದಲ್ಲಿ ಮಾಡಿದ್ದಕ್ಕೆ ನನಗೆ ಇನ್ಕಮ್ ಟ್ಯಾಕ್ಸಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಕೊಟ್ಟಿದ್ದಾರೆ, ಸ್ಪೋರ್ಟ್ಸ್ ಕೋಟ. ಸೊ ಅದನ್ನು ಮಾಡಿಕೊಂಡು ಅದನ್ನು ನಿಭಾಯಿಸ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇದೆಲ್ಲ ಮಾಡಿದ್ದಕ್ಕೆ ಏನು ಅಂದರೆ, ನಾನು ಎಲ್ಲ ಜನಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಮಕ್ಕಳನ್ನ ನೀವು ಡಾಕ್ಟ್ರ್ ಮಾಡಿಸಿ, ಇಂಜಿನಿಯರ್ ಮಾಡಿಸಿ, ಏನು ಬೇಕಾದ್ರೂ ಮಾಡಿಸಿ, ಜೊತೆಗೆ ಒಂದು ಒಳ್ಳೆ ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಳ್ಳಿಕ್ಕೆ ಕಾರಣ ಇಷ್ಟೇ ಸರ್. ನಾನು ಇವತ್ತವರೆಗೂ ನೀವು ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ ಸರ್, ನಾನು ಇವತ್ತವರೆಗೂ ಆಸ್ಪತ್ರೆ ನೋಡಿಲ್ಲ. ನನಗೆ BP ಇಲ್ಲ, ಶುಗರ್ ಇಲ್ಲ, ಕಾಯಿಲೆ ಇಲ್ಲ. ಯಾವ ದೇಶಕ್ಕೆ ಹೋಗಿ ಯಾವ ಊಟ ಕೊಡಲಿ, ಯಾವ ನೀರು ಕುಡಲಿ, ಎಷ್ಟೊತ್ತಿಗೆ ನಮ್ಮಲ್ಲಿ ಎಷ್ಟೊತ್ತಿಗೆ ಎದ್ದೇಳಿ, ಯಾವ ಸಣ್ಣ ಪ್ರಾಬ್ಲಮ್ ಆಗಿಲ್ಲ, ಆಸ್ಪತ್ರೆ ಅಂತ ನನಗೆ ಗೊತ್ತೂ ಇಲ್ಲ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, because ನನ್ನ ಸ್ಪೋರ್ಟ್ಸಿಂದ ನನಗೆ ಇವತ್ತು ನಾನು ಹೆಲ್ತಿ ಆಗಿದ್ದೀನಿ ಸರ್.
ಸೊ ಈಗ ನೀವು gym ravi, ನೀವು ಬಾಡಿ ಬಿಲ್ಡರು. ಇತ್ತೀಚಿನ ದಿನಗಳಲ್ಲಿ ಈ ಬಾಡಿ ಬಿಲ್ಡಿಂಗ್ ಇರ್ಬೋದು, 6 ಪ್ಯಾಕು, 8 ಪ್ಯಾಕು, ಈ ಪ್ಯಾಕ್ಗಳ ಯುಗ ಈಗ, ಆಯಿತಾ? ಕೊನೆಗೆ ಅವರು ಆದಷ್ಟು ಬೇಗ ಪ್ಯಾಕ್ ಆದದ್ದು ನೋಡಿದ್ದೇವೆ ನಾವು. ಸೊ ನಿಮ್ಮ ವಿಶೇಷತೆ ಏನು? ಸಸ್ಯಾಹಾರದ ಮೂಲಕ, ಮನೆ ಊಟದ ಮೂಲಕ ನೀವು ಬಾಡಿ ಬಿಲ್ಡ್ ಮಾಡಿದವರು. ಈಗ ಇದನ್ನು ಬೇರೆ ಬೇರೆ ಏನೇನೋ ತಗೋಬೇಕು ಅಂತಾರೆ, ಏನೇನೋ ಇದು ಮಾಡಬೇಕು ಅಂತಾರೆ, ಪ್ರೋಟೀನ್ಸು ಅಂತಾರೆ. ಈ ಬಹಳ ಜಿಮ್ನಿಂದಲೇ ಎಷ್ಟೋ ಜನ ಬದುಕನ್ನು ಕಳ್ಕೊಂಡಿದ್ದನ್ನು ನಾನು ಗಮನಿಸಿದ್ದೇನೆ. ಸೊ ಏನು ನಿಮ್ಮ ನೀವೇನು ಹೇಳ್ತೀರಿ ಮತ್ತು ಯಾವ ರೀತಿ ಮಾಡ್ತೀರಿ, ಯಾವ ರೀತಿ ಮಾಡಬೇಕು?
ಸ್ನೇಹಿತರೆ, ನಾನು ಬಾಡಿ ಬಿಲ್ಡಿಂಗ್ ಮಾಡುವಾಗ ನಾನು ಮಾಡ್ತಾಯಿದ್ದಿದ್ದು ಕಾಲಘಟ್ಟನೇ ಬೇರೆ, ಇವಾಗ ನೀವು ಮಾಡ್ತಾರೋ ಕಾಲಘಟ್ಟನೇ ಬೇರೆ. ಆದರೆ ನಾವು ಮನೆ ಊಟ ಬಿಟ್ಟರೆ ಬೇರೆ ನಮಗೇನು ಗೊತ್ತಿಲ್ಲ ಸರ್. ಮನೆ ಊಟನೇ ತಿನ್ನಬೇಕು, ಮನೆ ಊಟನೇ ಬದುಕಬೇಕು, ಮನೆ ಊಟನೇ ಮಾಡಬೇಕು. ಸೊ ನಾವು ನ್ಯಾಚುರಲ್ ಆಗಿದ್ದು ನನಗೆ ಹಂಗೆ ಅಭ್ಯಾಸ ಆಗಿದೆ, ಅದೇ ಥರ ಮಾಡಿ ಮಾಡಿ ಮಾಡ್ತಾಯಿದ್ವಿ. ಸೊ ಇವಾಗ ಏನಾಗಿದೆ ಅಂದರೆ, ಏನು ತಂತ್ರಜ್ಞಾನ ಜಾಸ್ತಿ ಆಗಿದೆ, ಟೆಕ್ನಿಕಲ್ ಬಂದಿದೆ, ಅದು ಬಂದು ಇದು ಬಂದು, ಖಂಡಿತ ಅದೇನು ತಪ್ಪಲ್ಲ, ಒಳ್ಳೆಯದು. ಅದನ್ನು ಅಳವಡಿಸ್ಕೊಂಡು ನೀವು ಇವಾಗ ಏನು ನೀವು ಪ್ರೋಟೀನ್ ಹಾಕೋತೀರಾ, ಇಂಜೆಕ್ಷನ್ ಹಾಕೋತೀರಾ, ಟ್ಯಾಬ್ಲೆಟ್ಸ್ ತೊಗೋತೀರಾ, ಏನು ತೊಗೋತೀರಾ ನನಗಂತೂ ಗೊತ್ತಿಲ್ಲ. ಅದು ತೊಗೊಳ್ಳೋದು ನಾನು ಕೆಟ್ಟದು ನಾನು I cannot say, I am not a doctor, ನಾನು ಡಾಕ್ಟ್ರಲ್ಲ.
ಡಾಕ್ಟ್ರೇ ಹೇಳ್ತಾರೆ.
ಆದರೆ ಇವೆಲ್ಲ ತೊಗೊಳಕ್ಕೆಲ್ಲ ಒಂದ್ಸತಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಈಗ ನಾನು ಜಿಮ್ ಕೋಚು ಸರ್, ನಾನು ಸರ್ಟಿಫೈ ಮಾಡೋಕ್ಕಾಗಲ್ಲ ನಿಮಗೆ, ಅದು ತೊಗೊಳ್ಳಿ ಇದು ತೊಗೊಳ್ಳಿ ನಾನು ಹೇಳೋಕ್ಕಾಗಲ್ಲ, ನಾನು ಹೇಳ್ಬಾರ್ದು, ತಪ್ಪದು. ಸೊ ಈಗ ಏನಾಗಿದೆ ಈಗ ಅಂದರೆ, ನಮ್ಮಲ್ಲಿ ಕಂಪ್ಯಾರಿಸನ್ ಸ್ಟಾರ್ಟ್ ಆಗಿದೆ ಸರ್. ನಮಗೆ ಅವಾಗ ಏನೂ ಇಲ್ಲ, ಹೋದ್ರೆ ಬುಕ್ಸ್ ಓದಬೇಕಷ್ಟೇ. ಈಗ ಹಂಗಲ್ಲ, ಈಗ ನೋಡ್ಬಿಟ್ಟು ಅವ್ನು ಯಾರೋ ಏನು ಊಟ ತಗೋತಾನೆ ಅಮೆರಿಕದಲ್ಲಿ, ಆ ಊಟ ಇವನು ಫಾಲೋ ಮಾಡ್ತಾನೆ, ಅಲ್ಲಿ ಅವ್ನಿಗೆ ಫ್ರೀಯಾಗಿ ಸಿಗುತ್ತೆ, ಅಂದರೆ ಕೈಗೂ ಅವ್ನಿಗೆ ಸಿಗುತ್ತೆ. ಇಲ್ಲಿ ನೀವು ಪ್ರಿಪ್ರೇಷನ್ ಮಾಡ್ಕೋಬೇಕು, ಅದ್ರ ತಯಾರಿ ಮಾಡ್ಕೊಂಡು ರೆಡಿ ಬೇಕು. ಎಷ್ಟು ದಿವಸ ಮಾಡ್ತೀರಾ, ಎಷ್ಟು ವರ್ಷ ಮಾಡ್ತೀರಾ? ಸೊ ನಾನು ಎಲ್ಲರೂ ಕೈ ಮೂರ್ಗೆ ಏನು ಕೇಳ್ಕೊಡೋದು ಅಂದರೆ, ನೀವೇನೇ ತೊಗೊಳ್ಳಿ, ಏನೇ ಮಾಡಿ, ಆದರೆ ಮಾಡೋಕ್ಕೆ ನಮ್ಮದು ಒಂದು ಡಾಕ್ಟರ್ ಕನ್ಸಲ್ಟ್ ಮಾಡಿ ಮಾಡಿ ಒಳ್ಳೆಯದು ಸರ್. ಪ್ರೋಟೀನ್ ಹಾಕೊಂಡ ತಕ್ಷಣ ಬಾಡಿ ಬರೋಲ್ಲ, ಅಥವಾ ನ್ಯಾಚುರಲ್ ಊಟ ತಿಂದ ತಕ್ಷಣ ಬಾಡಿ ಬರೋಲ್ಲ. ಎರಡಕ್ಕೂ ಎಕ್ಸಸೈಸ್ ಮಾಡಲೇಬೇಕು. ಸೊ ಮನೆ ಊಟ ತಿಂದಾಗ ಏನಾಗುತ್ತೆ, 6 ತಿಂಗಳು ಲೇಟಾಗಿ ಬಾಡಿ ಬರ್ತದೆ, ಅದು 6 ಪರ್ಮನೆಂಟ್ ಆಗಿರ್ತದೆ.
ಹೌದು, ಪರ್ಮನೆಂಟು.
ಇದೇನಾಗುತ್ತೆ, ನೀವು ಅಡ್ಡದಾರಿಗೆ ಹೋದಾಗ ತೊಗೊಂಡಾಗ ಬಾಡಿ ಬರ್ತದೆ, ಸಕ್ಸಸ್ ಮಾಡ್ತೀರಾ, ಅದು ಎಷ್ಟು ದಿವಸ, ಎಷ್ಟು ವರ್ಷ? ಸೊ ನಿಮಗೂ ಮಕ್ಕಳು ಬೇಕು, ಹೆಂಡ್ತಿ ಬೇಕು, ಫ್ಯಾಮಿಲಿ ಬೇಕು ಅಂತ ಒಂದು ಇರ್ತದೆ. ಸೊ ಇವೆಲ್ಲ ಇರೋದ್ರಿಂದ ನೋಡಿಕೊಂಡು ಯೋಚನೆ ಮಾಡಿ, ಯಾಕಂದ್ರೆ ನೀವು ಬುದ್ಧಿವಂತರೆ, ನಾನು ಯಾರನ್ನೂ ಕೆಟ್ಟದ್ದು ಅಂತ ಹೇಳೋಕ್ಕೋಗಲ್ಲ. ಇಷ್ಟು ಶ್ರಮನ ನೀವು ಒಳ್ಳೆ ರೀತಿಲಿ ಮಾಡಿ, ಒಳ್ಳೆ ಬಾಡಿ ಬೆಳೆಸ್ಕೊಂಡು ಒಳ್ಳೆ ಅಚೀವ್ಮೆಂಟ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೇ ಸರ್.
ನೀವೇನೇನು ಆಹಾರ ತಗೊಳ್ತೀರಿ?
ಸರ್, ನನ್ನ ಫೇವ್ರೇಟ್ ಊಟ ರಾಗಿ ಮುದ್ದೆ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಯಾಕೆ ರಾಗಿ ಮುದ್ದೆನೇ ತೊಗೋತೀವಿ ಅಂದಾಗ, ನಮ್ಗೆ ಅವಾಗ ತಿನ್ನೋಕ್ಕೂ ಇರಲಿಲ್ಲ ಸರ್. ಮನೇಲಿ ಇದೇ ಬಿಟ್ಟು ಅನ್ನ ಮಾಡ್ತಾಯಿದ್ರು ನಮಗೆ ಯಾವ ವರ್ಷಕ್ಕೂ ಹಬ್ಬಕ್ಕೋ ಅರ್ದಿನಕ್ಕೂ ಮಾಡ್ತಾಯಿದ್ವಿ. ಸೊ ಇವಾಗ ಅನ್ನ ಎಲ್ಲ ಕಡೆ ಸಿಗ್ತದೆ, ಈಗ ಆವಾಗ ಸಿಗ್ತಾನೆ ಇರಲಿಲ್ಲ.
ಹೌದು,
ಸೊ ನಾವಾಗ ರಾಗಿ ಮುದ್ದೆ ಅದು ತಿಂದು ತಿಂದು ಏನಾಗಿ ನನ್ನ ಬಾಡಿ ಹಂಗೆ ಸೆಟ್ ಆಗಿಬಿಡುತ್ತೆ. ಇವತ್ತು ನಾನು ರಾಗಿ ಮುದ್ದೆ ಬೇಕೇ ಬೇಕು. ರಾಗಿ ಮುದ್ದೆನ ರಾತ್ರಿ ಮಾಡಿಸಿ ಉಳಿಸ್ಬಿಟ್ಟು ಬೆಳಗ್ಗೆ ಏನು ಮಾಡ್ತೀನಿ ಅಂದರೆ, ಮಜ್ಜಿಗೆಲ್ಲೋ ಅಥವಾ ನೀರಲ್ಲೋ ಕಿವುಚ್ಬಿಟ್ಟು ಅದನ್ನ 2-3 ಗ್ಲಾಸ್ ಕುಡಿದ್ಬಿಟ್ರೆ ಮಧ್ಯಾಹ್ನ ಊಟನೇ ಬೇಡ ನನಗೆ. ಬಾಡಿ ಕೂಲಾಗಿರ್ತದೆ, ತಂಪಾಗಿರ್ತದೆ. ನಾನು ಇವತ್ತೂ ನನ್ನ ಊಟ ಏನು 20 ವರ್ಷ 30 ವರ್ಷ ಅದು ಊಟ ಬಿಟ್ಟರೆ ಇವತ್ತು ಹೊಸ ಊಟಕ್ಕೆ ನಾನು ಯಾವುದು ಅಡ್ಜಸ್ಟ್ ಆಗಲ್ಲ, ನಾನು ತೊಗೊಳ್ಳೋದಿಲ್ಲ. ನನ್ನ ಎಕ್ಸಸೈಸು ಅಷ್ಟೇ, ನಾನು ಅವಾಗ ಏನು ಮಾಡ್ತೇನೆ ಅದನ್ನೇ ಮಾಡ್ತೀನಿ. ಈಗ ಹೊಸ ಎಕ್ಸಸೈಸ್ಗೆ ನಾನು ಅಡಿಕ್ಟ್ ಆಗಲ್ಲ, ನಾನು ಮಾಡೋದಿಲ್ಲ. ನಮ್ಮ ಬಾಡಿ ಒಂದಕ್ಕೆ ಸೆಟ್ ಆದಮೇಲೆ ಅದನ್ನು ಮಾಡ್ಕೊಂಡು ಕಂಟಿನ್ಯೂಸ್ ಮಾಡಿದ್ರೆ ನಾನು ಇವತ್ತು ಜಾಯಿಂಟ್ ಪೇಯ್ನ್ ಆಗಲಿ, ನೀ ಪೇಯ್ನ್ ಆಗಲಿ, ಸೊಂಟ ಪೇಯ್ನ್ ಆಗಲಿ, ಯಾವುದೇ ಸಣ್ಣ ಪೇಯ್ನ್ ಆಗಲಿ ನನಗೆ ಗೊತ್ತಿಲ್ಲ ಮಾಡೋದು.
ಕರೆಕ್ಟ್.
ಇವತ್ತು 100 kg weight ಮಾಡ್ತೀನಿ, ಯಾವುದೇ ರೀತಿ ತೊಂದರೆ ನನಗೆ ಆಗಲಿಲ್ಲ. ಸೊ ನಾನು ಎಲ್ರಿಗೂ ಏನು ಒಂದು ಸಣ್ಣ ರಿಕ್ವೆಸ್ಟು ಅಥವಾ ಕಿವಿ ಮಾತೇನಪ್ಪ ಅಂದರೆ, ನೀವು ವರ್ಕೌಟ್ನ ಮಾಡಿ, ಎಕ್ಸಸೈಸ್ನ ಮಾಡಿ, ಯಾವುದೇ ಸ್ಪೋರ್ಟ್ಸ್ ಮಾಡಿ, ಆದರೆ ಇನ್ನೊಬ್ರು ಕಂಪೇರ್ ಮಾಡ್ಕೋಬೇಡಿ.
ಹೌದು, ಅವು ಮಾಡ್ತಾನೆ, ಅವನು 100 kg ಎತ್ತುತ್ತಾನೆ, ನಾನು 120 ಹೆಚ್ಚು ಎತ್ತಬೇಕು ಅನ್ನುವ ಹಠ ಬೇಡ ಅಂತ.
ಹಠ ಬೇಡ. ಯಾಕಂದರೆ ನಿಮ್ಮ ಬಾಡಿನೇ ಬೇರೆ, ಅವ್ರ ಬಾಡಿನೇ ಬೇರೆ, ನಿಮ್ಮಲ್ಲಿರೋ ಬ್ಲಡ್ಡೇ ಬೇರೆ, ಅವರೆಲ್ಲ ಬ್ಲಡ್ಡೇ ಬೇರೆ. ಸೊ ನೀವು ನಿಮ್ಮನ್ನು ನೀವು you are the boss. ನಿಮ್ಗೆ ಏನು ಅನಿಸುತ್ತೋ ಅಷ್ಟನ್ನೇ ಮಾಡಿ, ನೀವೇನಿಸುತ್ತೋ ಅಷ್ಟೇ. ಇನ್ನೊಬ್ರು ಕಂಪೇರ್ ಮಾಡಿದಾಗ ಏನಾಗುತ್ತೆ, ವೇರಿಯೇಷನ್ ಆಗುತ್ತೆ, ಅವಾಗ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಇದು ನಾನು ಮನವಿ ಮಾಡ್ಕೋತೀನಿ ಅಷ್ಟೇ ಸರ್, ಬೇರೆ ಏನು ಮಾಡೋಕ್ಕಾಗಲ್ಲ.
ನೀವು ಈಗ ಈಗಿನ ವಾತಾವರಣದಲ್ಲಿ ತುಂಬ ಜನ ಈ ಬಾಡಿ ಬಿಲ್ಡ್ ಮಾಡುವ ಅಥವಾ ಜಿಮ್ಮು ಅದರ ಅವಸರ ಅಥವಾ ಏಕದಮ್ ಫಾಸ್ಟು, ಒಂದು ತಿಂಗಳ, 2 ತಿಂಗಳ, 3 ತಿಂಗಳಲ್ಲಿ ಬಾಡಿ ಬಂದುಬಿಡಬೇಕು ಅಥವಾ ಬಾಡಿ ಕರಗಿಸ್ಬೇಕು, ಈ ದಿಢೀರಂತ ಮಾಡೋದು, ಅದಕ್ಕೆ ಬೇರೆ ಬೇರೆ ಕವಲು ದಾರಿಗಳು, ಇದರಿಂದ ತುಂಬ ಅನಾಹುತ ಆಗುತ್ತಲ್ವ?
ಖಂಡಿತ ದೊಡ್ಡ ತಪ್ಪು ಸರ್, ಇದು ತುಂಬ ದೊಡ್ಡ ತಪ್ಪು. ಇದು ನಾನು ವಿರೋಧ ಮಾಡ್ತೀನಿ, ಯಾರೂ ಆ ಥರ ಮಾಡೋಕ್ಕಾಗಲ್ಲ ಸರ್. ಸರ್, ನೀವು 30 ವರ್ಷ ಬೆಳೆಸಿರೋ ಬಾಡಿನ 3 ಸಲ ಕಡಿಮೆ ಆಗುತ್ತೆ ಸರ್? ನೀವು 30 kg ಇರೋರು ಸಡನ್ನಾಗಿ 60 kg ಮಾಡೋಕ್ಕಾಗುತ್ತಾ ಸರ್? ಆಗಲ್ಲ. ಸೊ ಎಲ್ಲದಕ್ಕೂ ಟೈಮ್ ಬೇಕು. ಬಾಡಿ ಕಡಿಮೆ ಮಾಡೋಕ್ಕೂ ಟೈಮ್ ಬೇಕು, ಬಾಡಿ ಜಾಸ್ತಿ ಮಾಡ್ಕೊಳ್ಳೋಕ್ಕೂ ಟೈಮ್ ಬೇಕು. ಅದೇ ಹೇಳಿದೆ, ಕಂಪೇರ್ ಮಾಡಬಾರ್ದು. ಸೊ ನೀವು ಇನ್ನೊಬ್ಬ ಸಣ್ಣಗಿದ್ದಾನೆ ಅಂದ್ಬಿಟ್ಟು ನೀವು ದಪ್ಪಗಿರೋರು ಕಂಪೇರ್ ಮಾಡ್ಕೋಬಾರ್ದು. ನಿಮ್ಮ ಪಾಡು ನೀವು ಮಾಡ್ತಾ ಇರಬೇಕು. ಯಾವುದೇ ಆಗಲಿ ಸಡನ್ನಾಗಿ ಬರಲ್ಲ ಸರ್, ಕಷ್ಟ ಪಡಲೇಬೇಕು, ಕಷ್ಟ ಮಾಡಲೇಬೇಕು. 1 ಇಂಚು ಬಾಡಿ ಬರೋಕ್ಕೆ 6 ಮಂತ್ ವೆಯ್ಟ್ ಮಾಡಬೇಕು. ಸೊ ಹಂಗಿರೋದ್ರಿಂದ ನೀವು ಯಾವುದಕ್ಕೂ, ಆಮೇಲೆ ದಪ್ಪ ಇದ್ದರೆ ಏನು ಸರ್ ತಪ್ಪಿದೆ ಸರ್? ದಪ್ಪ ಯಾಕಿರಬಾರ್ದು? ಎಲ್ಲರೂ ಸಣ್ಣಗೆ ಇರಬೇಕಾ? ಸರಿ, ಸಣ್ಣಗಿದ್ರೆ ಏನು ಸರ್ ಪ್ರಾಬ್ಲಮ್ಮು? ಯಾಕೆ ದಪ್ಪ ಇರಬೇಕು? ಸೊ ನಿಮ್ಮ ಹೆರಿಡಿಟಿ ಹೆಂಗಿರ್ತದೆ, ಆ ಹೆರಿಡಿಟಿ ಪ್ರಕಾರ ನೀವು ಮಾಡ್ಕೊಂಡು ಹೋಗಿ ಯಾವುದು ಕಂಪೇರ್ ಮಾಡಬೇಡಿ. ನೀವು ಆರೋಗ್ಯವಾಗಿರ್ಬೇಕಾದ್ರೆ ನೀವು ಯಾವುದು ನಿಮ್ಗೆ ಇಷ್ಟ ಬಂದ ಸ್ಪೋರ್ಟ್ಸ್ನ ನಿಮ್ಗೆ ಎಷ್ಟಾಗುತ್ತೋ ಅಷ್ಟೇ ಮಾಡಿ, ಬಲವಂತ ಮಾಡೋಕೆ ಮಾಡ್ಕೋಬಾರ್ದು.
ನೀವು ಈಗ ಏನೇನು ಮಾಡ್ತಾಯಿದ್ದೀರಿ?
ನಾನು ಹೇಳಿದೆ ಸರ್, ನಾನು ಏನು ಬಾಡಿ ಬಿಲ್ಡಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ಮಿಸ್ಟರ್ ಇಂಡಿಯಾ ಆಗ್ಬೇಕಾದ್ರೆ ಏನೇನು ವರ್ಕೌಟ್ ಮಾಡ್ತೇನೆ, ಇವತ್ತು ಅದನ್ನೇ ಮಾಡ್ತೀನಿ, ಸೇಮ್ ಎಕ್ಸಸೈಸೇ ಮಾಡ್ತೀನಿ.
ಎಷ್ಟು ಅವರ್ ಮಾಡ್ತೀರಿ?
ನಾನು ಬೆಳಗ್ಗೆ 2-2.5 ಗಂಟೆ ಮಾಡ್ತೀನಿ, ಸಾಯಂಕಾಲ ಒಂದು 2-2.5 ಗಂಟೆ ತಾಸು ವ್ಯಾಯಾಮ ಮಾಡ್ತೀನಿ ಸರ್. ಇವತ್ತು ಮಾಡ್ತೀನಿ, ಬೇರೆ ಕೆಲಸ ಗೊತ್ತಿಲ್ಲ ನನಗೆ, ಆಕ್ಟಿವ್ ಇಲ್ಲ, ಮಾಡ್ತಾನೆ ಇರ್ತೀನಿ, ಹೋಗ್ತಾನೆ. ಆಮೇಲೆ ಲಾಸ್ಟು ಇಯರ್ ಭಾರತ ತಂಡಕ್ಕೆ ಕೋಚ್ ಆಗಿದ್ದೆ, ಭಾರತ ತಂಡಕ್ಕೆ ಕ್ಯಾಪ್ಟನ್ ಆಗಿದ್ದೆ. ಸೊ ಏನೋ ಒಂದು ಆಕ್ಟಿವ್ ಮಾಡ್ತಾನೆ ಇರ್ತೀನಿ ಸರ್.
ಜೀವನದಲ್ಲಿ ಒಂದು ಸಾಧನೆ ಮಾಡಿದ ಸಾರ್ಥಕತೆ ಇದೆಯಾ?
ನನ್ನ ಇದ್ರ ಪ್ರಕಾರ ಇನ್ನೂ ಇಲ್ಲ ಸರ್, ಇನ್ನೂ ಮಾಡಬೇಕು, ಇನ್ನೂ ಸಾಧನೆ ಮಾಡೋಕ್ಕೆ ಬೇಕಾದಷ್ಟು ಟೈಮ್ ಇದೆ ಸರ್.
ಏನು ಗೋಲು ನಿಮ್ಮದು? ನೀವು ನೂರಾರು ದೇಶಕ್ಕೆ ಹೋಗಿದ್ದೀರಿ, ನೂರಾರು ಪ್ರಶಸ್ತಿ ಪಡ್ಕೊಂಡಿದ್ದೀರಿ. ನಿಮ್ಮ ಬಯೋಡೇಟಾ ನೋಡಿದರೆ ರಾಜ್ಯದ್ದು ರಾಷ್ಟ್ರದ್ದು ಇನ್ನೇನು ನಿಮಗೆ ಉಳಿದಿಲ್ಲದೆ ಅಂತ ಅನಿಸೋದಿಲ್ಲ ನನಗೆ. ಎಲ್ಲವೂ ಸಿಕ್ಕಿದೆ ನಿಮಗೆ, ಇನ್ನೇನು ಆಸೆ?
ಅಷ್ಟನ್ನು ಸಮಾಜಕ್ಕೆ ವಾಪಸ್ ಕೊಡಬೇಕಲ್ಲ ಸರ್. ತೊಗೊಂಡು ನಾನೊಬ್ಬನೇ ತೊಗೊಂಡು ಸಮಾಧಿಗೆ ಕೊಟ್ಟವ್ರು ಏನು ಪ್ರಯತ್ನ, ಏನು ಸಾಧನೆ ಮಾಡಿದಾಗುತ್ತೆ ಹೇಳಿ ಸರ್?
ಏನು ಕೊಡ್ತೀರಿ ಸಮಾಜಕ್ಕೆ?
ಪ್ರಯತ್ನ ಪಡ್ತಾ ಇರ್ಬೇಕು ಸರ್, ಏನೊಂದು ಆಗುತ್ತೆ ಸರ್, ಏನೊಂದು ಆಗುತ್ತೆ ಸರ್, ಏನೊಂದು ಆಗುತ್ತೆ ಸರ್, ಏನೊಂದು ಕೊಡಬೇಕು ಸರ್, ಏನೊಂದು ಕೊಡಬೇಕು ಅಷ್ಟೇ ಸರ್. ನನ್ನ ಉದ್ದೇಶ ಇವತ್ತಲ್ಲ, ಮೊದಲಿನ ಅಷ್ಟೇ ಸರ್, ಏನೊಂದು ಕೊಡಬೇಕು ಸರ್. ಬೆಳಗ್ಗೆ ನಾನು ಮನೆ ಬಿಡುವಾಗ ಇವತ್ತೇನಾದರೂ ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕಲ್ಲ ಅಂದ್ಕೊಂಬರ್ತೀನಿ, ಜೋಬಲ್ಲಿ ದುಡ್ಡೇ ಇರಲ್ಲ, ಏನೋ ಒಂದು ಒಳ್ಳೆ ಕೆಲಸ ಆಗುತ್ತೆ. ಯಾರೋ ಸ್ಕೂಟ್ರ್ ಬಿದ್ದೋಗ್ತು ಹೋಗಿ ಎದ್ದು ನಿಲ್ಲಿಸ್ತೀನಿ.
ಈ ಥರ ಒಂದು ಏನೋ ಒಂದು ಒಂದು ಒಳ್ಳೆ ಕೆಲಸ ಮಾಡಬೇಕು, ಅದು ನನ್ನ ಮೊದಲಿಂದ ಒಂದು ಇದು ಸರ್. ಎಲ್ಲರೂ ಕ್ವಶನ್ ಮಾಡೋದು ಅಷ್ಟೇ, ಏನಕ್ಕೆ ಮಾಡ್ತೀರ ಇವೆಲ್ಲ, ನಿನ್ನ ಪಾಣಿ ಇರೋಕ್ಕಾಗಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ ಅಂತ. ಖಂಡಿತ ಇರೋಕ್ಕಾಗಲ್ಲ ಸರ್. ಇವಾಗ ಸತ್ತೋರ ಮನೆಗೆ ಹೋಗ್ತೀನಿ ಸರ್ ನಾನು, ಯಾರೋ ನಮ್ಮ ಸ್ನೇಹಿತ ಯಾರೋ ಸತ್ತೋಗ್ತಾರೆ ಅವ್ರ ಮನೆಗೆ ಹೋಗ್ತೀನಿ, ಎಲ್ಲರ ಹತ್ರ ಕೈ ಕಟ್ಕೊಂಡು ಹಿಂದೆ ಕೂತ್ಕೊಂಡು ನಂಗೆ ಮಾಡೋಕ್ಕೆ ಬರಲ್ಲ ಸರ್. ನನಗೆ ಅವ್ರ ಪರಿಚಯ ಇಲ್ಲ ಪರವಾಗಿಲ್ಲ, ನಾನೇ ಹೋಗಿ ಶವ ಸಂಸ್ಕಾರ ನಾನೇ ಮಾಡಿ, ನಾನೇ ಬೆಂಕಿ ಇಟ್ಟು ಕೊಳ್ಳಿ ಇಟ್ಟು ಲಾಸ್ಟಲ್ಲಿ ಇದ್ಬಿಟ್ಟು ನಾವು ವಾಪಸ್ ಬರಬೇಕು, ಆವಾಗ ನಂಗೆ ಸಮಾಧಾನ ಆಗುತ್ತೆ. ಸುಮ್ಮನೆ ಹೋಗಿ ಬರೋಕ್ಕಾಗಲ್ಲ ಸರ್.
ನಿಮ್ಮ ಮಿಸ್ಸಸ್ ತುಂಬ ಈ ಸಮಾಜ ಸೇವೆ ಇತ್ಯಾದಿ ಅದಕ್ಕೆಲ್ಲ ಪೂರಕ
ಎಲ್ಲ ಸಪೋರ್ಟ್ ಮಾಡ್ತಾರೆ ಸರ್.
ಅಲ್ಲ. ನೀವು ಸಾಮಾನ್ಯ ಫೋಟೋದಲ್ಲಿ ಅಥವಾ ಬೇರೆ ಬೇರೆ ಕಡೆ ನಿಂತಾಗ ಅಥವಾ ನಿಮ್ಮನ್ನು ನೋಡಿದಾಗ gym ravi ಅಂತಂದರೆ ಒಂದು ಒಳ್ಳೆಯ ನಗು, ಇನ್ನೊಂದು ಕೈ ಕಟ್ಕೊಂಡು ನಿಲ್ತೀರಿ. ಏನಿದು ಹೀಗೆ?
ಸರ್, ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ, ನಾವು ತುಂಬ ಬಡವರು ಅಂತ. ನಮ್ಮಮ್ಮ ಏನೂ ಓದಿಲ್ಲ. ನಾನು ನಮ್ಮಮ್ಮನಿಗೆ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ. ನಾನು ನಮ್ಮನೇಲಿ ಅನ್ನ ಅಂತ ಮಾಡ್ತಾಯಿದ್ದ ಹಬ್ಬ ಹರಿದಿನಗಳು ಮಾತ್ರನೇ. ನಾನು ನಮ್ಮಮ್ಮನಿಗೊಂದು ಕ್ವಶನ್ ಹಾಕಿ ಯಾವಾಗೂ ಕೇಳ್ತಾಯಿದ್ದೆ, ಅಮ್ಮ ನಾವು ಶ್ರೀಮಂತರಾಗಲ್ವಾ, ನಾವು ಯಾವತ್ತು ಅನ್ನ ಊಟ ಮಾಡೋದು, ನಾವು ಯಾವತ್ತು ದೊಡ್ಡ ವ್ಯಕ್ತಿಗಳಾಗೋದು ಅಂತ ನಮ್ಮಮ್ಮನ ಕ್ವಶನ್ ಮಾಡಿದಾಗ, ನಮ್ಮಮ್ಮ ಏನೂ ಓದಿಲ್ಲ ಸರ್, ಹಳ್ಳಿಯಿಂದ ಬಂದವರು ನಮ್ಮಮ್ಮ. ನಮ್ಮಮ್ಮ ಹೇಳ್ತಾರೆ, ಅಪ್ಪ ನಾನು ಏನು ಓದಿಲ್ಲಪ್ಪ, ಆದರೂ 3 ವಿದ್ಯೆ ಹೇಳ್ಕೊಡ್ತೀನಿ, ಅದನ್ನು ಕಲ್ತ್ಕೊ ನೀನು, ಜೀವನದಲ್ಲಿ ದೊಡ್ಡ ವ್ಯಕ್ತಿ ಆಗ್ತೀಯ ಅಂತಾರೆ. ನನಗೆ ನಗು, ನಮ್ಮಮ್ಮ ಏನು ಓದಿಲ್ಲ, ಹಳ್ಳಿಯಿಂದ ಬಂದರೆ ಏನು ಹೇಳ್ಕೊಡ್ತಾರೆ ಅವರು? ಅದಕ್ಕೆ ನಮ್ಮಮ್ಮ ಹೇಳ್ತಾರೆ, ಸರಿ ಕೇಳಮ್ಮ, ಏನು ಹೇಳಮ್ಮ ಅಂದಾಗ, ಮೊದಲನೇದಾಗಿ ಯಾರೇ ಬರಲಿ ನಿನ್ನ ಮುಂದೆ, ಚಿಕ್ಕವರಾಗಲಿ ದೊಡ್ಡವರಾಗಲಿ ಗುರುಗಳಾಗಲಿ ಹಿರಿಯ ಯಾರೇ ಬಂದಾಗ ನಿನ್ನ ಹತ್ರ ಮಾತಾಡಿದಾಗ ಫಸ್ಟ್ ಕೈ ಕಟ್ಟು, ಅವ್ರು ಹೇಳಿದನ್ನೆಲ್ಲ ಕೇಳಿಸ್ಕೊ, ಅದು ನೀನು ಫಾಲೋ ಮಾಡಬೇಡ, ಅದನ್ನು ಅನುಸರಿಸ್ಬೇಡ, ಆದರೆ ಅವ್ರು ಹೇಳೋದೆಲ್ಲ ಕೇಳಿಸ್ಕೊ, ನೀನು ಆಮೇಲೆ ಯೋಚನೆ ಮಾಡೋದು ಮಾಡಬೇಕು ಬೇಡ ಅಂತ ಫಸ್ಟು. ಎರಡನೇದು, ನೀನು ಯಾರು ಮದುವೆಗೆ ಹೋಗ್ತೀಯೋ ಬಿಡ್ತೀಯೋ ನಾಮಕರಣಕ್ಕೆ ಹೋಗ್ತೀಯೋ ನನಗಂತೂ ಬೇಕಾಗಿಲ್ಲ, ಆದರೆ ಸತ್ತೋರ ಮನೆಗೆ ಕಂಪಲ್ಸರಿ ಹೋಗಲೇಬೇಕು, ಶವ ಸಂಸ್ಕಾರದಲ್ಲಿ ಭಾಗಿಯಾಗಲೇಬೇಕು, ಆ ಶವನ ಅಳ್ಳಕ್ಕಾಗೋರು ನಿನ್ನ ಜೊತೆಲಿ ಇರಬೇಕು. ಸರಿ, ಮೂರನೇದಮ್ಮ, ಮೂರನೇದು ನೀನು ಕನಸು ಕಾಣಬೇಕು. ಎಂಥ ಕನಸು ಅಂದರೆ ಆ ಕನಸು ನಿನ್ನ ಕೈಗೆ ಸಿಗಲೇಬಾರ್ದು, ದೊಡ್ಡ ಕನಸು ಕಾಣಬೇಕು, ಆ ಕನಸು ಸಾಯೋರು ನೀನು ಸಿಗಲೇಬಾರ್ದು, ಅಂಥ ಕನಸು ನೀನು ಕಾಣ್ತಾನೆ ಇರಬೇಕು ಅಂತ. ನಂಗೆ ನಗುವು, ಇದೇನಪ್ಪ ನಮ್ಮಮ್ಮ ಮೂರು ಹೇಳ್ಬಿಟ್ರಲ್ಲ, ಇದನ್ನು ಏನು ಉಪಯೋಗ ಆಗುತ್ತೆ ಸರ್, ಹೊಟ್ಟೆ ತುಂಬ್ತದ? ಸರಿ ಆಯಿತು, ನಮ್ಮಮ್ಮ ಹೇಳಿದಾರೆ ಅಂದ್ಬಿಟ್ಟು ಒಂದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಕೋಲಾರದಲ್ಲಿ ಒಂದು ಹೋಟ್ಲ್ ಇರ್ತದೆ ಸರ್, ಗೀತಾ ಹೋಟ್ಲು ಅಂತ. ಅಲ್ಲೊಂದು ಮಸಾಲೆ ದೋಸೆ ಮಾಡ್ತಾರೆ, ತುಂಬ ಫೇಮಸ್. ಆ ಫೇಮಸ್ಸು ಒಂದು ಮಸಾಲೆ ದೋಸೆ 70 ಪೈಸೆ. ಆ ಮಸಾಲೆ ದೋಸೆಗೆ ಫುಲ್ಲು ಲೈನು. ನನಗೆ ಅವಾಗ 6ನೇ ಕ್ಲಾಸ್ ಸರ್, ಈ ಇನ್ಸಿಡೆಂಟ್ 6ನೇ ಕ್ಲಾಸು. ಆ ಮಸಾಲೆ ದೋಸೆ ತಿನ್ನಬೇಕು, ಏನು ಮಾಡಬೇಕು? ನಮ್ಮಮ್ಮ ಹೇಳಿದಾರಲ್ಲ, ಸರಿ ಆಯಿತು, ಕನಸು ಕಾಣೋಣ, ಮಸಾಲೆ ದೋಸೆ ತಿನ್ನಬೇಕು, ಹ್ಞೂ ಸರಿ ಏನು ಮಾಡಬೇಕು?
ಹೋಗ್ತೀನಿ ಸರ್. ಆ ಹೋಟ್ಲ್ ಎದುರುಗಡೆ ಒಂದು ಪ್ರೆಸ್ ಇರ್ತದೆ, ಕೋಲಾರವಾಣಿ ಅಂತ ಒಂದು ಪೇಪರ್ ಇರ್ತದೆ.
ಹ್ಞೂ
ಅಲ್ಲಿ ಹೋಗ್ತೀನಿ. ಸರ್ ಕೆಲಸ ಕೊಡ್ತೀರಾ, ಮಾಡ್ತೀನಿ ಅಂತೀನಿ. ನರಸಿಂಹಮೂರ್ತಿಗಳು ಅಂತ ಅವರು ಮಹಾನುಭಾವರು, ಎಲ್ಲರಿಗೂ ಗೊತ್ತಿಲ್ಲ, ನನ್ನ ಫಸ್ಟ್ ಗುರುಗಳವರು.
ಹ್ಞೂ
ಏನು ಕೆಲಸ ಮಾಡ್ತೀವಿ 6ನೇ ಕ್ಲಾಸ್ ಹುಡುಗ ಅಂತಾರೆ. ನೀವೇನು ಕೆಲಸ ಕೊಡ್ತೀವಿ ಕೊಡಿ ಸರ್, ಮಾಡ್ತೀನಿ ಅಂತಾರೆ.
ಹ್ಞೂ
ಅವ್ರು ಕೇಳಿಬಿಟ್ಟು ಯಾವ ಊರು ಅಂತಾರೆ, ಹಿಂಗೆ ಹಿಂಗೆ ಅಂತಾರೆ. ಆಮೇಲೆ ಏನು ಹಿಂಗೆಲ್ಲ ಮಾತಾಡ್ತೀಯ ಅಂತಾರೆ. ಕೆಲಸ ಕೊಡಿ ಸರ್, ಏನಕ್ಕೆ ದೋಸೆ ತಿನ್ನಬೇಕು ಅಂತೀನಿ. ಕೆಲಸ ಕೊಡ್ತಾರೆ. ಯಾವಾಗ ಕೆಲಸ ಕೊಡ್ತಾರೆ? ದಸರಾ ಹಾಲಿಡೇಸ್ ಅಂತ ಕೊಡ್ತಾರೆ ಸರ್, 30 ಡೇಸ್. ಆವಾಗ ಅಲ್ಲಿ ಹೋಗ್ತೀನಿ. 15 ರೂಪಾಯಿ ಸಂಬಳ. ಕೆಲಸ ಮಾಡ್ತೀನಿ ಸರ್. ಕೋಲಾರವಾಣಿ ಪೇಪರೆಲ್ಲ ಮಡ್ಚೋದು, ರಾತ್ರಿ ಅಚ್ಚು ಮಳೆ ಇದೆ ಅದೆಲ್ಲ ತೆಗ್ದು ಜೋಡಿಸೋದು ಎಲ್ಲ ಮಾಡೋದು ಮಾಡ್ತಾಯಿರ್ತೀನಿ. 10 ದಿವಸ ಆಯಿತು ಹೋಟ್ಲತ್ರ ನಿಂತ್ಕೊಳ್ಳೋದು. ಇನ್ನು 15 ದಿವ್ಸಕ್ಕೆ ಬರ್ತೀನಿ ದೋಸೆಗೆ. 20 ದಿವಸ ಆಗುತ್ತೆ, ಬರ್ತೀನಿ. 25 ದಿವಸ ಆಯಿತು, ಬರ್ತೀನಿ ನಾಳೆಗೆ ಬರ್ತೀನಿ. 30 ಇವತ್ತು ಸಂಬಳ ದಿವಸ ಬರ್ತೀನಿ ಅಂದ್ಬಿಟ್ಟು ಮನೆಗೆ ಹೋಗ್ತೀನಿ. ಮನೆಗೆ ರೆಡಿಯಾಗಿ ಫಸ್ಟಾಗಿ ನಮ್ಮಮ್ಮ ತಿಂಡಿ ತಿನ್ನೋತಾರೆ. ನಾನು ಅಲ್ಲಿ ಹೋಗಿ ಫುಲ್ಲು ದೋಸೆ ತಿನ್ನಲೇಬೇಕಂತ ಹೋಗ್ತೀನಿ. ಕಾಯ್ತಾ ಇರ್ತೀನಿ. ಸಂಬಳದ ದಿವಸ ಅಲ್ವಾ ಸರ್, ಸಂಬಳ ಕೊಡ್ತಾರಲ್ಲ ಸರ್. 6 ಗಂಟೆ ಆಗುತ್ತೆ ಸಾಯಂಕಾಲ, ಕಾಯ್ತಾ ಇರ್ತೀನಿ. ಏ ಹೋಗೋ ಮನೆಗೆ ಅಂತಾರೆ. ಸರ್ ಸಂಬಳ ಕೊಡಿ ಸರ್ ಅಂತೀನಿ. ನಿನ್ನೆ ಬಂದು ನಿಮ್ಮ ಅಪ್ಪ ಇಸ್ಕೊಂಡ್ರು ಹೋಗು ಅಂತಾರೆ. ಆದರೆ ನನಗೆ ಅವಾಗ ರುಚಿ ಅಂತ್ಕೊತ್ತು, ಓ ಸಾಧನೆ ಮಾಡಿದ್ರೆ ಏನು ಬೇಕಾ ತೊಗೋಬೋದು ಅಂತ. ಕ್ಯಾಪ್ಟನ್ ಕೊಡೋನಿಗೆ ಹೋಗ್ಲಿ ಹೋಗ್ಲಿ, ಪ್ಲೇಯರಾಗೂ ಕೊಡಲಿ ತೆಗ್ದ್ಬಿಡ್ತಾರೆ. ಓಪನ್ ಆಗಿ ಹೇಳ್ತಾರೆ, ನಾನು ಕೊಡಲ್ಲ, ಏನು ಮಾಡ್ತೀವಿ ಮಾಡ್ಕೋ ಅಂತ, ನೀನು ಬೇರೆ ಸೀನಿಯರ್ಸ್ಗೆ ಆಡೋಗು ಅಂತ. ಸರ್ ಕಂಟಿನ್ಯೂಸ್ ಸ್ಟೇಡಿಯಮಲ್ಲಿ ಸಾಯಂಕಾಲ 6 ಗಂಟೆ ಟೀಮ್ ಅನೌನ್ಸ್ ಮಾಡ್ತಾರೆ ಸರ್. ನಾನು ಇರಲ್ಲ ಟೀಮಲ್ಲಿ, ನನ್ನ ಊರಲ್ಲಿ ನ್ಯಾಷನಲ್ಸ್ ನಡೀತಾ ಇರ್ತದೆ. ನಾನು ಕನ್ಸ್ಕೊಂಡು ನಮ್ಮೂರಲ್ಲ ಸರ್, ಎಷ್ಟು ಜನ ನೋಡ್ತಾರೆ ಅಂತ. ಸರ್ ಆಯಿತು, ತೆಗ್ದ್ಬಿಡ್ತಾರೆ ಸರ್. ಸರ್ ಹಿಂಗೆ ಅಸೋಸಿಯೇಷನ್ ಮುಂದೆ ಹಿಂಗೆ ಕೂತ್ಕೋತೀವಿ ಸರ್. ಹಿಂಗೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ಹಿಂಗೆ ಕೂತಿರ್ತೀನಿ ಸರ್. ಬರ್ತಾರೇನೋ ಬರ್ತಾರೇನೋ, ಬರಲ್ಲ ಸರ್, ಬರಲ್ಲ ಅವರು. ಬೆಳಗ್ಗೆ ತುಂಬ ಬೇಜಾರಿಗೆ ಹತ್ಬಿಟ್ಟು ಬನ್ನಿ ತೆಗ್ದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ. ಕರ್ನಾಟಕ ಬನ್ನಿರ್ತಾರಲ್ಲ ಸರ್, ಅಲ್ಲಿ ಇಟ್ಬಿಟ್ಟು ಹೊಟ್ಟೋಗ್ತೀನಿ ಸರ್. ಇದನ್ನೆಲ್ಲ ಗುರುತಿಸಿ ಏನು ಮಾಡಿದ್ದಾರೆ ಅಂದರೆ, ನಾಗರಬಾವಿಲಿ ಒಂದು ಬಸ್ ಸ್ಟಾಪ್ಗೆ ನನ್ನ ಹೆಸರು ಇಟ್ಟಿದ್ದಾರೆ ಸರ್, ರವಿ ಜುಮ್ ಬಸ್ ಸ್ಟಾಪ್ ಅಂತ. ಅದು ಬಸ್ ಮೇಲೆ ಬರ್ತಾ ಇರ್ತಾರೆ, Ravi gym bus stop, Ravi gym bus stop ಅಂತ. ನಾನು ಬಸ್ಸಲ್ಲಿ ಹತ್ತಿದ್ರು ರವಿ ಜಿಮ್ ಟಿಕೆಟ್ ಕೊಡಿ ಅಂತ ಕೇಳಬೇಕು. ಅದ್ರಲ್ಲಿ ನಮ್ಮ ಅಪ್ಪ ಅಮ್ಮ ಬಸ್ಸಲ್ಲಿ ಬಂದಿದ್ದಾರೆ ಸರ್. ಆ ಖುಷಿನ ತಡ್ಕೊಳಕ್ಕಾಗಲ್ಲ.